ನಾವು ಕೂಡ ಆರಾಮಿದ್ದೇವೆ ನೋಡ್ರಿ. ಇವತ್ತು ಮುಂಜಾನೆ ಟೈಮ್ ಅಂತೂ 8 ಆಗ್ಯದ್ರಿ. 8ಕ್ಕೆ ಬ್ಲಾಗ್ನ ಸ್ಟಾರ್ಟ್ ಮಾಡ್ತೀನಿ ನಾನು. ಎಲ್ಲ ಕೆಲಸ ಅಂತೂ ಆಗ್ಯದ, ಏನೋ ಅಡ್ಗೆ ಮಾಡ್ಬೇಕ್ರಿ ಒಂದು ಸ್ವಲ್ಪ. ಇಷ್ಟು ಏನರ ಮಾಡ್ಬೇಕು ಅಡ್ಗೆ ಅಂತ. ಯಾಕಂದ್ರೆ ಇವತ್ತು ಹೊಲಕ್ಕೆ ಹೋಗೋದ ರೀ, ಹೊಲಕ್ಕೆ ಹೋಗ್ಬೇಕು. ನಿನ್ನೆ ಅಂತೂ ಮನೆಗೆ ಇದ್ದೇವೆ, ಇವತ್ತು ಹೊಲಕ್ಕೆ ಹೋಗ್ತೇವೆ ರೀ. ಎಲ್ಲೂ ಅಂತೂ ನಮ್ಮ ಎಲ್ಲೂ ಅಂತೂ ಟೂರ್ಗೆ ಹೋಗಿದ್ನಲ್ರಿ, ಬಂದನ್ರಿ ಇವತ್ತು. ದೊಡ್ಡನೆ ಬಂದಾರ್ರಿ ಅವ್ರೂ. ಒಂದು 5-6 ದಿನ ಹೋದ್ರೇನೋ ರೀ. ರಾತ್ರಿ 5ಕ್ಕೆ ಅದು ಬಂದಾನ್ರಿ ಅವನು. ಜರ ಹೊರಗೆ ಹೋಗ್ಯಾನ್ರಿ ನಾ. ಇವತ್ತು ಹೊಲಕ್ಕೆ ಹೊಂಟಿದ್ದೇವ್ರಿ ನೋಡ್ರಿ ನಮ್ಮೆಲ್ಲೂ ನಾ ನಮ್ಮವರು ನಡ್ಕೊತ ಹೊಂಟಿದ್ದೇವ್ರಿ ಹಳದಂದು. ಯಾಕಂದ್ರೆ ಅವರು ಒಂದು ಸ್ವಲ್ಪ ಊರಿಗೆ ಹೋಗಿದ್ರಿ, ಕೆಲಸ ಐತಂತೇಳಿ ಅಫ್ಜಲ್ಪುರ್ ಹೋಗಿದ್ರು. ಅದಕ್ಕಾಗಿ ಇವತ್ತು ಅವ್ರಿಗೆ ಬರ್ಲಿಕ್ಕೆ ಭೀ ಲೇಟ್ ಆಗಿದೆ, ಲೇಟ್ ಆತ್ರಿ, ಬಾರ ಆತದ್ರಿ. ನಾವು ಟೈಮ್ ಅಂತೂ ಈಗ ಅಕ್ರ ಆಲಾಗತ್ರಿ, ನಮ್ಗೆ ಲೇಟೇ ಆಗ್ಯದ್ರಿ. ನಡ್ಕೋತ ಬರೋದಂತೆ ಭಾಳ ಲೇಟ್ ಆಗ್ಯದ್ರಿ ಇವತ್ತು. ಅದಕ್ಕಾಗಿ ಸುಮ್ಮನೆ ನಡ್ಕೋತ ಸಣ್ಣ ಹೊಂಟಿದ್ದೇವ್ರಿ. ಬರ್ತೀನಿ ಅಂದಿದ್ರಿ ಅವರು, ಲೇಟ್ ಆತು ಅಂತೇಳಿ ಕೇಸಿಂದ ಹೊಂಟಿದ್ದೇವೆ ನಾವೇ ಈಗ ಹಳ್ದಂದು. ನಮ್ಮ ಎಲ್ಲೂ ಭೀ ಬಂದಾನ್ರಿ ಇವತ್ತು ರಾತ್ರಿನೇ. ಅದಕ್ಕೆ ಇವತ್ತು ಹೊಲಕ್ಕೆ ಹೊಂಟ ನೋಡ್ರಿ. ಇವತ್ತು ಒಂದು ಸ್ವಲ್ಪ ಗೋಧಿ ನೀರು ಉಣ್ಸೈತ್ರಿ ಅವರು. ನಿನ್ನೆ ಒಂದಿಷ್ಟು ಉಣಿಸಿ ಹೋಗಿರು, ಇನ್ನೊಂದು ಥೋಡೆ ಉಳ್ದಿತ್ತು. ಅದಕ್ಕಾಗಿ ಒಂದಿಟ್ಟು ಗೋಧಿ ನೀರು ಉಣ್ಸೋದ ಬಾ ಅಂದೇರಿ ಹೊಲಕ್ಕೆ. ಹಾಗಾಗಿ ಹೊಲಕ್ಕೆ ಅವರು ಎಲ್ಲೂ ಇಟ್ಟು ಗೋಧಿಗೆ ನೀರು ಉಣಿಸ್ತಾನ, ಇಲ್ಲ ನಾ ರೀ ಉಣಿಸ್ತೀನಿ ರೀ. ಒಂದಿಷ್ಟು ಗಳೆ ಹೊಡೆದಿರಿ ಶೇಂಗಾದು, ಸುಮ್ ಸ್ವಲ್ಪ ಒಂದು ನಾಲ್ಕು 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 ಕಾಯಿ ಇಳ್ದಾವ ರೀ. ಅದಕ್ಕೆ ಅವೇ ಮ್ಯಾಲೆ ಬಿದ್ದಾವ, ಸಾಯ್ಕೊಂಬರ್ಬೇಕಂತೇಳಿ ಹೊಂಟಿದ್ದೇವೆ ರೀ. ನಮ್ಮ ಹೊಲ್ದ ಹಾದಿ ಅಂತೂ ಭಾಳ ದೂರ ಅದ ರೀ. ಹಳ್ದಂದು ಬಂದೇವು ಅಂದ್ರೆ ಭಾಳ ಲೇಟ್ ಆದ್ರೆ ಮತ್ತೆ ಒಂದು ಅರ್ಧ ಗಂಟೆ ಮ್ಯಾಲೆ ಬೇಕು ರೀ ನಡ್ಕೊತ ಬರ್ಬೇಕಾದ್ರೆ. ಹಾಗಾಗಿ ಮುಂಜಾತ ನಮ್ಗೆ ಮನ್ಯಾಗ ಬರ್ಲಿಕ್ಕೆ ಲೇಟ್ ಆಗಿತ್ತು ರೀ. ಅದಕ್ಕಾಗಿ ಅಕ್ರ ಆಗಿ ಹೋಗ್ಯದ್ರಿ ಈಗ ಹೊಲಕ್ಕೆ ಹೋಗ್ಬೇಕಾದ್ರೆ.
ತೊಗರಿ ರಾಶಿಗಳಂತೂ ಎಲ್ಲ ಮಾಡ್ಲಿಕತ್ತಾರ ರೀ, ಬಂದು ಬಂದು ಮಾಡ್ಯಾರ. ಆದ್ರೆ ನಮ್ಮದು ತೊಗರಿ ಬಂದದ ರೀ, ಆದ್ರೆ ಒಂದು ಸ್ವಲ್ಪ ನೀರು ಉಣ್ಸಿದ್ರಲ್ಲ ರೀ, ನೀರು ಉಣ್ಸಿಕಲ್ಲಾಗ ಇನ್ನೊಂದು ಸ್ವಲ್ಪ ಒಂದು ಅರ್ಧ ಒಣಗಿತ್ತು, ಅರ್ಧ ಹಸಿ ಇತ್ತು ರೀ. ಹಾಗಾಗಿ ಪೂರನೇ ಒಣಗಲಿ ಅಂತ ಹೇಳ್ಕೇಸಿಂದ ಮಾಡಿಲ್ಲ ರೀ ನಾವು. ಇನ್ನೂ ತೊಗರಿ ರಾಶಿ ಇನ್ನೂ ಮಾಡ್ಬೇಕು ರೀ. ಈಗ ಮೆಟ್ಗಿ ಬಲಿಯಕ್ಕೆ ಹೊಂಟಿದ್ದೇವೆ ರೀ ಇನ್ನು. ನಮ್ಮ ಬೋರು ಅಂತೂ ಮುಂದೆ ಹೋಗಿ ಬಾರಿ ಗಿಡದ ಬಲಿಯಕ್ಕೆ ನಿಂತಾಳ್ರಿ.
ನಡಿ.
ಯಾಕಂದ್ರೆ ಬಾರಿಕೆ ಒಂದು ಸ್ವಲ್ಪ ಹುಳಿ ಅವ ರೀ, ಜಾಸ್ತಿ ರುಚಿ ಇಲ್ಲ ರೀ ಹುಳಿ ಅವ. ಹಂಗಾಗಿ ಬಾರಿಕೆ ಅಂತೂ ಜಾಸ್ತಿ ತಿಂತಾಳ್ರಿ ಆಕಿ. ಕೆಮ್ಮಿಸ್ತದ ಹುಳಿ ಅಂತೇಳಿ ಕೇಸಿಂದ ಜಾಸ್ತಿ ತಿನ್ಬಿಡಲ್ಲ ರೀ ಆಕಿಗೆ. ಅಂದ್ರೂ ಮುಂದೆ ಬಂದಾಳ್ರಿ ಬಾರಿಕೆ ಆಯ್ಕೋಬೇಕಂತೇಳಿ. ಈಗ ಬಂದೇವು ನೋಡ್ರಿ ಗೋಧಿ ಹೊಲಕ್ಕೆ. ನಾನೇ ಹೊಂಟೇನ್ರಿ ಕಡೆ. ನಮ್ಮೆಲ್ಲ ಒಂದು ಸ್ವಲ್ಪ ಎತ್ಗಳು ಅವ್ರ ಎತ್ತಿನ ಹೆಣ್ಕಾಸ ಮಾಡಿದ್ದಿಲ್ಲ ರೀ, ಅದಕ್ಕಾಗಿ ಒಂದು ಸ್ವಲ್ಪ ಹೆಣ್ಕಾಸ ಮಾಡಿ ಮೋಟ್ರ್ ಚಾಲು ಮಾಡಿ ಬರ್ತೀನಿ ಅಂತೇಳಿ ಇನ್ನೂ ಅಲ್ಲೇ ಇದಾನನ್ರಿ ಅವ.
ಇವತ್ತ ಗೋಧಿ ನೀರು ಉಣಿಸ್ಬೇಕಲ್ಲತ್ತೀನಿ ರೀ ನಾ. ನಮ್ಮೆಲ್ಲೂ ಅಂತೂ ಮೋಟ್ರ್ ಚಾಲು ಮಾಡಿ ಒಂದು ಸ್ವಲ್ಪ ಎತ್ಕೊ ಹಿಂಡ್ಕಸ ಮಾಡತ್ತೇನ್ರಿ ಅಲ್ಲಿ.
ಮೋಟ್ರ್ ಚಾಲು ಮಾಡ್ಯಾನ, ನಾವೇ ಈ ಕಡೆ ಹೊಂಟಿದ್ದೆವು. ನೀರಂತೂ ಹರಿನೀರೇ ಬೀಳಾಕತ್ತಾರ ರೀ, ಯಾಕಂದ್ರೆ ಪೈಪ ಕುಣ್ಸಕತ್ತಿಲ್ಲ. ಈ ಕಡೆ ಜೋಳ ಬಿತ್ತ್ಯಾರಲ್ಲ ರೀ, ಅದೇ ರೀ ಕೌಲಿ ಮಾಡ್ಕೊಂಡು ನೀರು ಉಣ್ಸತ್ತಾರ. ಯಾಕಂದ್ರೆ ನೀರಂತೂ ಜರ ಭಾಳ ಚಂದಾಗಿ ಉಣಂಗಿಲ್ಲ ರೀ. ಯಾಕಂದ್ರೆ ನೇಗಿಲು ಸಾಲಿನ್ಯಾಗ ಗೋಧಿ ಚೆಲ್ಕಿಸಿಂದು ನೇಗಿಲು ಸಾಲಿಗೆ ನೀರು ಬೀಳಾಕತ್ತೀರಿ. ಮ್ಯಾಲೆ ಗಳೆ ಹೊಡೆದಿಲ್ಲ ಅವರು, ಯಾಕಂದ್ರೆ ನೀರು ಹೊಲನೂ ಒಂದು ಸ್ವಲ್ಪ ಇದು ಅದ ರೀ, ನಾಳೆ ನೀರು ಉಣ್ಸಕ್ಕೆ ಹೈರಾಣ ಮಾಡುತ್ತೆ, ಸಾಲು ಸಾಲು ಉಣ್ತದೆ ಅಂತೇಳಿ.
ಹೋಲ್ನಾ?
ಅದೇ ಗೋಧಿ ಸಾಲು ಸಾಲೇ ತಿರುಗ್ಲಿಕತ್ತಾರ ನೀರು.
ಹಾಂ,
ಒಂದು ಸ್ವಲ್ಪ ಬೋದು ಸಣ್ಣಾಗಿ ಹಾಗೆ ಒಡ್ದು ಒಡ್ದು ನೀರು ಹೋತಾವ ಅಂತೇಳಿ ಕೇಸಿಂದು ಹಂಗೆ ಅದಕ್ಕಾಗಿ ಎದುರು ನಿಂತು ನೀರು ಉಣ್ಸೋದದ ರೀ.
ನಡಿ ನಡಿ. ಅಂಕ ಹೋತವ ನಡಿಯು. ಅವತ್ತು ನಡೋಕೆ ಒಂದು ಸ್ವಲ್ಪ ಕಮ್ಮಿ ಮಾಡು, ಕಮ್ಮಿ ಹೋಗಕ್ ಜರ ಒತ್ತಿ ಇಡು.
ಆಮೇಲೆ ನಾನೇ ಉಣ್ಸ್ಬೇಕು ಅಂದಿದ್ದ, ಆದ್ರೆ ಎಲ್ಲೂ ಅಂಕರ್ಗೆ ನಾ ಉಣಿಸ್ತೀನಿ ಎಲ್ಲ ನೀರು ಹೋಗಂದನ್ ರೀ. ಅದಕ್ಕೆ ನೀರು ಚಾಲು ಮಾಡ್ಯಾನ ರೀ ಅವನೇ, ಎಲ್ಲೂನೇ ಉಣ್ಸಕತ್ತಾನ.
ಇನ್ನೊಂದು ಎರಡು ಪೈಪ್ನಾಗ ಆತ್ ನೋಡು. ಈಗ ಬರಬರ ಹೋಲಕತ್ತವ ಕಿವ್ಕ ಅಷ್ಟೇ ಬಿಡು ಅಂಕತಕ ಬಿಡು ಅದು ಹೋಲಿ.
ನಾ ನಮ್ಮ ಬೋರು ಅವೇ ಒಂದಿಷ್ಟು ಶೇಂಗಾ ಇಟ್ಟೇವೆ ರೀ.
ಅದು ಬಾ, ನೀರು ಸಾವನ್ ಹಾಕಿಸಿನ್ ಬಾ, ಊಟ ಮಾಡತ್ತಿತ್ತ.
ಗೋಧಿ ಅಂತೂ ಇನ್ನೂ ಭಾಳ ಸಣ್ಣದ ರೀ, ಯಾಕಂದ್ರೆ ಇನ್ನೂ ಗೋಧಿ ಇಷ್ಟೇ ರೀ ದೊಡ್ಡದಾಗ್ಯದ ರೀ.
ಯಾರಿನ ಇಲ್ಲ.
ಆ ಕಡೆ ಜಮಿ ಅಂತೂ ಇನ್ನೂ ಎದ್ದಿಲ್ಲ ರೀ, ಸಣ್ಣ ಅದ ರೀ.
ನೀರು ಸಾವನ್ ಹಾಕಿ ಬಾ. ನೀರು ಎಟ್ ಹೋಗ್ಯಾವ ನೋಡು, ಅರ್ಧಕ್ಕೆ ಹೋಗ್ಯಾವ ಅಂದ್ರ, ಅರ್ಧ ದಾಟಿ ಹೋಗ್ಯಾವ ಅಂದ್ರ ಒತ್ತಿ ಹೊಲಕತ್ತೀವಿ ಅಂದ್ರೆ ಹಾಕಿ ಬಾ.
ಗೋಧಿ ಭಾಳ ದೊಡ್ಡ ಎದ್ದದ ರೀ, ಅದ್ರ ಜಮಿ ಇನ್ನೂ ಭಾಳ ತಟಕದ ರೀ. ನೀರು ಉಣಿಸ್ಬೇಕಾದ್ರೆ ಒಂದು ಸ್ವಲ್ಪ ಮುಚ್ಚೆ ಬೀಳ್ತದೆ ರೀ, ಅಷ್ಟು ತಟಕದ.
ಒತ್ತಿ ಹೊಲತ್ತಿ ಇನ್ನ ದೂರ ಇದ್ದೀವಿ ಅಂದ್ರೆ ಬಂದು ಹೋಗು.
ಗೋಧಿ ಒಂದು 15 ದಿನ ಆಯ್ತು ರೀ ಇದು ಬಿತ್ತಿ.
ಹೊಸಕ್ಕೆ ಐದು ಹೊಸ ಬೋದಿ ನೀರು ಸಾವನ್ ಇಡು. ನಾ ಹೋತ ನೋಡು. ಅವರು ಭೀ ಇಲ್ರಿ, ಅವರು ಊರಿಗೆ ಹೋಗ್ಯಾರ ಇವತ್ತ. ಅದಕ್ಕಾಗಿ ನಾವೇ, ನಾ, ನಮ್ಮ ಬೋರು, ನಮ್ಮ ಎಲ್ಲಪ್ಪ ಬಂದಿದ್ದೇವೆ ರೀ.
ನಾವು ಊಟ ಮಾಡಿಲ್ರಿ, ನಾವು ಊಟ ಮಾಡಬೇಕು. ಮುಂಜಾನೆ ಒಂದು ಸ್ವಲ್ಪ ಲೈಟ್ ದೌಡ್ ಬರ್ತಾರೆ, ಇವತ್ತು 9ಕ್ಕೆ ಬರ್ತಾ. ಹಾಗಾಗಿ ಇವತ್ತು ದೌಡ್ ಬಂದಿದ್ದೇವ್ರಿ. ಊಟ ಮಾಡೋದಂತೂ ಆಗಿಲ್ಲ ಮನ್ಯಾಗ. ಊಟ ಮಾಡ್ಬೇಕ್ರಿ ನಾ ಎಲ್ಲರೂ. ನಮ್ಮ ಬೋರು ಅದ್ರಾಗ ತಾಡ್ರಲ್ಲಿ ಕೂತು ಗಿಡದ ಬುಡಕ್ಕೆ ಕೂತು. ಏ ಬೋರು, ಆ ಬುತ್ತಿ ತೆಗಿ. ಎಲ್ಲ ಆರಾಮ್ ನಿದ್ದೆ ಹೊಡ್ಲಿಕತ್ತಿದಿ ಗಿಡದ ಬುಡಕ್ಕ. ನಡ್ರಿ, ಯಾರು ಹೋಗ್ತಾನ ನೋಡ್ರಿ.
ಈ ಸಲ ಡಬ್ಬು ಶೇಂಗಾ ಅಯ್ಬೇಕಾದ್ರಂತೂ ಭಾಳ ಲೇಟ್ ಆಗಿತ್ತು ರೀ. ಯಾಕಂದ್ರೆ ಇಟ್ಟಡಿಗೇನೆ ಅಯ್ಬೇಕಾಗಿತ್ತು ರೀ ಡಬ್ಬು ಶೇಂಗಾ. ನಮಗಂತೂ ಅಯ್ಯೋದೇ ಆಗಿದ್ದಿಲ್ಲ ರೀ ದಂದಿದಾಗ. ಅದಕ್ಕೆ ಅಯ್ಯೋದು ಅಲ್ಲಾರ್ದ ಬಟ್ಟಿಗೆ ಎಲ್ಲ ಪೂರಾ ಶೇಂಗಾದ ಬೆಳೆ ಅಂತೂ ಪೂರಾ ಒಣಗಿ ಬಿಟ್ಟೈತೆ ರೀ. ಬರೀ ಕಾಯಿನೇ ಅವ. ಕಾಯಿ ಇದ್ರ ಭೀ ಮ್ಯಾಲಂತೂ ಇಲ್ರಿ. ಪೂರಾ ಈಗ ನೆಲ ಅಡ್ಡಿ ನಿಂತು ಹೋಗ್ಬೇಕು ಕಾಯಿ ಉಕ್ರಿಲೆ ಅಷ್ಟು ಕಡ್ದು ಬಿಟ್ಟವ್ರಿ ಪೂರಾ ಒಳಗೆ. ಬೆಳೆ ಅಂತೂ ಇಲ್ಲೇ ಅಲ್ರಿ ಒಟ್ಟು. ಆ ಬೆಳೆ ಇರೋ ಬಟ್ಟಿಗೆಲ್ಲ ಕಾಯೆಲ್ಲ ನೆಲದಾಗ ಕಡ್ದು ಬಿಟ್ಟವ್ರಿ. ಕಾಯಿನೂ ಭಾಳ ಇಳ್ದಿಲ್ಲ ರೀ ಈ ವರ್ಷ. ಡಬ್ಬು ಶೇಂಗಾ ಆತು ಸುಮ್ಮ ಒಂದು ನಾಲ್ಕು ನಾಲ್ಕು ಕಾಯಿ ಆಗಿಬಿಟ್ಟವ್ರಿ ನಮ್ಮ.
ನಮ್ಮ ಬೋರು ಅಂತೂ ಐಲಿಗತ್ತಾಳ್ರಿ ಶೇಂಗಾ.
ನೀನು ಉಕ್ರಿ.
ಕಾಯಿ ಸೈದಿದೆ ನೋಡ್ರಿ. ಯಾಕಂದ್ರೆ ಕಾಯಿನೇ ಹೊಂಟಿಲ್ರಿ ಇವತ್ತು. ಒಂದು ಮುಂಜಾನೆ ಹಿಡ್ದು ಐದಿದೆವು, ಮ್ಯಾಲೆ ಬಿದ್ದೀವಿ ಐದಿದೇವು ರೀ. ಯಾಕೆ ಮ್ಯಾಲೆ ಬಿದ್ದೀವಿ ಸುಮ್ಮ ಹಾಳಾತ ಒಣಗಿ ಅಂತ ಹೇಳ್ಕೇಸಿಂದ ನಾವಂತೂ ನೆಲ ಅಡ್ಡಿದ್ದೇವೆ ರೀ. ನಮ್ಮ ಬೋರು ಈಗ ಉಕ್ರಿ ತೊಗೊಂಡ್ ಕೂತಾಳ ನೋಡ್ರಿ.
ನೀನೆಲ್ಲ ಅಡ್ಡಲ್ಲ ಉಕ್ರಿ
ನೆಲ ಕೆದರಿ ನೋಡ್ಬೇಕಂತೇಳಿ.
ಬುಲು ನಿನಗೆ ಬರಲ್ಲ.
ಭಾಳ ಏನು ಕಾಯಿ ಇಲ್ರಿ ನೋಡ್ರಿ, ಕಾಯಿನೇ ಇಲ್ರಿ. ಎಲ್ಲಾರು ಒಂದೊಂದು ನೆಲ ಹಡ್ದ್ರ ಸಿಗ್ಲಾಗತ್ತಾವ ರೀ. ಅಂದ್ರೆ ಭೀ ಅವ ರೀ ಸುಮ್ಮ ನಾಲ್ಕು ನಾಲ್ಕು ಕಾಯಿ ಅವ. ಮ್ಯಾಲಂತೂ ಸ್ವಲ್ಪ ಬಿದ್ದಾವ ರೀ. ಅದಕ್ಕಾಗಿ ಸುಮ್ಮ ಅಷ್ಟು ಕುರಿಲೇನೆ ನೋಡಬೇಕು ಅಡ್ಡಿ ಅಂತ ಕೇಸಿಂದು ಕೆದರಿ ನೋಡ್ಬೇಕಂತೇಳಿ ನೋಡತ್ತಿದ್ದೇವೆ ರೀ. ನೋಡರಿ, ಜಾತ್ರೆ ಆದ್ಮೇಲೆ ಪೂರಾ ಎಲ್ಲ ಕುರಿಲಿ ಆಡಿ ನೋಡ್ಬೇಕ್ರಿ. ನೋಡ್ರಿ ಎಸ್ ಆತ. ಸುಮ್ಮ ಬರೋ ಸರಿ ಬರ್ತಾವ್ರಿ, ಮತ್ತೇನು ಮಾಡೋದ್ರಿ ಈಗ. ಈ ವರ್ಷ ಕಾಯಿನೂ ಇಳ್ದಿಲ್ಲ ರೀ ಎಲ್ಲ. ಡಬ್ಬು ಶೇಂಗಾ ಅಂತೂ ಇಳ್ದಿಲ್ಲ ರೀ. ನಾ ಚಿಟ್ಟು ಒಂದು ಸ್ವಲ್ಪ ಚಲೋ ಆಗೈತೆ ರೀ, ಆದ್ರೆ ಡಬ್ಬು ಅಂತೂ ಒಟ್ಟು ಆಗಿಲ್ಲ ರೀ. ಒಂದು ಸ್ವಲ್ಪ ಕಲ್ಲಿನ ಹೊಲ ಕಲ್ಲು ಭಾಳ ಅದಲ್ರಿ ಇದು. ಕುರಿಲಿ ಆಡ್ಬೇಕಾದ್ರೆ ಭಾಳ ಜೀವ ತಿಂತದೆ ರೀ. ಯಾಕಂದ್ರೆ ಒಂದು ಸ್ವಲ್ಪ ಸಣ್ಣ ಕಲ್ಲು ಭಾಳ ಅದ ರೀ, ಚಂದ ಮಡ್ಡಿ.
ಇವತ್ತು ಒಂದು ಸ್ವಲ್ಪ ಹುಡುಗ್ರಿಗೆ ಬಟ್ಟೆ ತರ್ಲಕ್ಕೆ ಬಂದ್ಯಾರ ರೀ. ಯಾಕಂದ್ರೆ ಮೊನ್ನೆನೇ ಬಂದಿದ್ದೇವಲ್ಲ ರೀ, ಮೊನ್ನೆ ಬಂದಿದ್ದರು. ಎಲ್ಲಪ್ಪಗೆ ತೊಗೋಬೇಕಂತ ಒಂದು ಸ್ವಲ್ಪ ಹಳದಿ ಅಂಗಿ ಪ್ಯಾಂಟ ನೋಡಿದ್ರು. ಯಾಕಂದ್ರೆ ಅವು ಪಸಂದ್ ಅಷ್ಟೇನು ಬರಲಿಲ್ಲ ರೀ ಅವ್ರಿಗೆ. ಅದಕ್ಕಾಗಿ ಮೊನ್ನೆ ತೊಳೋದು ಬಿಟ್ಟಿರು. ಅವನು ಇಲ್ಲ, ಮಾಪನು ಸಿಗಂಗಿಲ್ಲ, ಸುಮ್ಮನೆ ಹೆಚ್ಚು ಕಮ್ಮಿ ಆಗಂಗಿದ್ದಾವ ಅಂತೇಳಿ. ಇದು ನಮ್ಮ ಕಾವೇರಿಗೆ ರೀ. ಹೆಂಗಂದ್ರೆ ಇವು ಭೀ ನಮ್ಮ ಮೋಶಿ ಮಕ್ಳಿಗೆ ರೀ, ಸಣ್ಣ ಸಣ್ಣ ಒಂದು ಮಕ್ಳಿಗೆ ರೀ, ಇಬ್ಬರು ಗಂಡ್ಸು ಮಕ್ಳು ಯಾರು ಆಕಿಗೆ, ಅದಕ್ಕಾಗಿ ಇಬ್ರಿಗೆ ತೊಗೊಂಡಾರ. ಇದು ನಮ್ಮ ದೊಡ್ಡ ಮೋಶಿ ಮಗಳಿಗೆ ರೀ. ಒಂದು 15 ವರ್ಷದೇ ಕಳರ್ ಆಕಿ. ಅದಕ್ಕಾಗಿ ಆಕಿಗೆ ಒಂದು ಫ್ರಾಕ್ ತೊಗೋಬೇಕಲ್ಲಕತ್ತಾರ. ಏನೋ ಯಾವತ್ತು ತೊಗೋತಾರೇನ್ರಿ ಗೊತ್ತಿಲ್ಲ ರೀ. ಇನ್ನು ಅಷ್ಟು ನೋಡ್ಲಕತ್ತಾರ, ಯಾವತ್ತು ಅಂತ ತೊಗೋತಾರ. ಇದೇ ತೊಗೋಬೇಕಲ್ಲಕತ್ತಾರ ರೀ, ಹಳದಿ ಕಲರ್ ಚಂದ ಅದ ಅಂತೇಳಿ.
ಬರೀ ಮ್ಯಾಲಿಂದೆ ನೋಡು, ಹಿಂಗೆ ತಿರುಗಿಸು.
ಇವತ್ತಂತೂ ಹೊಸ ಮಂದಿಗೆ ಬಟ್ಟೆ ಕಾಲಾಗೆ ಬಂದಾರಿ, ಹೊಸ ಮಂದಿಗೆ ಬಟ್ಟೆ ತೊಗೋಬೇಕಂತೇಳಿ. ಮೊನ್ನೆ ಎಲ್ಲ ಇದೇ ಅಂಗಡಿಗೆ ಬಂದು ಹೋಗಿದ್ದೇವೆ ರೀ ಅಲ್ಲೊಂದು ಬಟ್ಟೆ ತೊಗೊಳಕ್ಕೆ. ಆದ್ರೆ ಒಂದು ಮಾಪೆ ಯಾಕೋ ಬರಾಬರಿ ಸಿಗಲಿಲ್ಲ ರೀ ನಮಗೆ. ಅವನು ಟೂರ್ಗೆ ಹೋಗಿನಲ್ರಿ, ಹಾಗಾಗಿ ಮತ್ತು ಅವು ಫಿಟ್ ಪ್ಯಾಂಟ್ ಇದ್ದವು ರೀ. ಮೊದ್ಲೇನು ಬಂದ ಮೇಲೆ ಮತ್ತು ಎಲ್ಲ ಬರಾಬರಿ ಕುಂದಿರ್ಲಿಲ್ಲ ಅಂದ್ರೆ ರೆಡಿಮೇಡ್ ಬಟ್ಟೆ ಚಂದ ಆಗಂಗಿಲ್ಲ ಅಂತೇಳಿ ಬಿಟ್ಟು ಹೋಗಿದ್ದೇವೆ ರೀ. ಅದಕ್ಕಾಗಿ ಇವತ್ತು ಬರೀ ಬಟ್ಟೆ ತೊಗೊಳಕಲಾಗೆ ಬಂದಾರಿ. ಅಷ್ಟು ಪ್ಯಾಂಟ್ ನೋಡಿ.